ಸರ್ಕಾರಿ ಬಾಲಕರ ಶಾಲೆಯಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸ ಕಾರ್ಯಕ್ರಮ. ಚಿಂತಾಮಣಿ ನಗರದ ಮಹಾತ್ಮ ಗಾಂಧಿ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ವಾಹನ ಸವಾರರು ಚಾಲನೆ ಮಾಡುವಾಗ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಎಂಬುದರ ಬಗ್ಗೆ ಇರುವ ಕರಪತ್ರಗಳನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಬಿಡುಗಡೆ ಮಾಡಿದರು. ಎಆರ್ಟಿಒ ಅಧಿಕಾರಿ ವೇಣುಗೋಪಾಲ್ ರೆಡ್ಡಿರವರು ಮಾತನಾಡಿ, ವಾಹನ ಚಲಾಯಿಸುವಾಗ ನಾನು ಸುರಕ್ಷಿತವಾಗಿದ್ದರೆ ನನ್ನ ಕುಟುಂಬ ಸುರಕ್ಷಿತ ಎಂಬುದನ್ನು ಎಲ್ಲರೂ ಅರಿಯಬೇಕು. ವಾಹನ ಚಲಾಯಿಸುವಾಗ ಬೇಜವಾಬ್ದಾರಿ, ನಿರ್ಲಕ್ಷ್ಯತನದಿಂದ ಚಾಲನೆ ಹಾಗೂ ಅನಧಿಕೃತವಾಗಿ ಪಾರ್ಕಿಂಗ್ ಮಾಡುವುದರಿಂದ ಅಪಘಾತಗಳು ಸಂಭವಿಸುತ್ತವೆ. ಎಲ್ಲರೂ ರಸ್ತೆ ನಿಯಮಗಳನ್ನು ಪಾಲಿಸಿದ್ದಲ್ಲಿ ರಸ್ತೆ ಅಪಘಾತಗಳನ್ನು ತಡೆಯಬಹುದಾಗಿದೆ ಎಂದು ಹೇಳಿದರು. ಒತ್ತಡದಲ್ಲಿ ವಾಹನ ಚಾಲನೆ ಮಾಡುವುದರಿಂದ ರಸ್ತೆ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ವಾಹನ ಚಾಲಕರು ಸಂಯಮದಿಂದ, ಸಮಚಿತ್ತದಿಂದ ವಾಹನ ಚಾಲನೆ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಬ್ರೇಕ್ ಇನ್ಸ್ಪೆಕ್ಟರ್ ಗೋಪಾಲ್ ಕೃಷ್ಣ, ಕಚೇರಿಯ ಸಿಬ್ಬಂದಿ ಶ್ರೀನಿವಾಸ್, ಪ್ರೇಮ್ ಕುಮಾರ್, ದೇವರಾಜ್, ಅಬ್ದುಲ್ ಖಾದರ್, ಪರ್ವೀನ್ ಕುಮಾರ್, ನಂಜರೆಡ್ಡಿ, ಮಂಜುನಾಥ್, ಶಿಶಾಂಕ್, ನಜ್ಮಾ, ಹೋಂಗಾರ್ಡ್ ಮಂಜುನಾಥ, ಶಂಕರ್ ನಾರಾಯಣ್, ಗೋಪಾಲ್, ಗೋವಿಂದ, ರಘು, ಉದಯ್ ಕುಮಾರ್, ಸಾದಿಕ್, ಫೈರೋಜ್ ಪಾಷಾ, ಅಶ್ರಫ್, ನಯಾಸ್ ಪಾಷಾ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಪೊಲೀಸ್ ಇಲಾಖೆ ಮತ್ತು ನಮ್ಮೆಲ್ಲರ ಒಂದು ಸಹಯೋಗದ, ಸಾರ್ವಜನಿಕರ ಸಹಯೋಗದೊಂದಿಗೆ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಭಾಳಷ್ಟು ಯಶಸ್ವಿಯಾಗಿ ನಡೀತು. ಎಲ್ಲ ಮಕ್ಕಳು ಪಾಲ್ಗೊಂಡಿದ್ರು ಮತ್ತು ಸಾರ್ವಜನಿಕರು, ಪೊಲೀಸ್ ಇಲಾಖೆ ಅಂತೂ ನಮ್ಗೆ ಭಾಳ ಸಹಕಾರ ನೀಡ್ತು. ಇದೆಲ್ಲದರ ಮಧ್ಯದಲ್ಲಿ ನಾವು ಈ ಅಪಘಾತಗಳನ್ನು ತಡೆಯುವಲ್ಲಿ ನಮ್ಮೆಲ್ಲರ ಕರ್ತವ್ಯ ಇದೆ. ಆದ್ದರಿಂದ ಈ ಮೂವತ್ತೈದನೇ ವಾ ರಾಷ್ಟ್ರೀಯ ಈ ಒಂದು ಸಪ್ತಾಹದಲ್ಲಿ ನಮ್ಮ ಶ್ರಮ ಮೀರಿ ಯಾವ ರೀತಿ ವಾಹನ ಅಪಘಾತಗಳನ್ನು ತಡೆಯುವಲ್ಲಿ, ಯಾಕೆಂದರೆ ನಮ್ಮ ಭಾರತ ದೇಶವು ಈಗ ಅಪಘಾತಗಳಲ್ಲಿ ನಾಲ್ಕನೇ ರಾಜ್ಯ, ಆದರೆ ಮೃತಪಟ್ಟಂಥ ಒಂದು ಇದರಲ್ಲಿ ಪ್ರಥಮ ಸ್ಥಾನಕ್ಕೆ ಬಂದಿರೋದ್ರಿಂದ ಬೇರೆ ರಾಷ್ಟ್ರಗಳ ಒಂದು ಇದರಲ್ಲಿ ನಮ್ಮದು ಮೊದಲ ಸ್ಥಾನ ಆ ರೀತಿಯಾಗಿ. ಆದ್ದರಿಂದ ಈ ಒಂದು ದಿಸೆಯಲ್ಲಿ ನಾವು ಮಕ್ಕಳಿಂದ ಪ್ರೇರೇಪಿಸಬೇಕು, ಮಕ್ಕಳನ್ನ ನಾವು ಉತ್ತೇಜನ ಮಾಡಬೇಕು, ಮಕ್ಕಳಿಗೆ ಇದರ ಅರಿವು ತಿಳಿಸ್ಬೇಕು, ಸಾರ್ವಜನಿಕರಿಗೆ ಇದರ ಅರಿವು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಮತ್ತು ನಮ್ಮ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಂತ ನಮ್ಮ ವೇಣುಗೋಪಾಲ್ ರೆಡ್ಡಿ ಅವರು, ನಮ್ಮ ಎಲ್ಲ ಸಿಬ್ಬಂದಿಯವರು, ಇದು ನೋಡಿ ಎಲ್ಲ ಸಿಬ್ಬಂದಿಯವರು ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಇವತ್ತಿನ ನಡೆಸಿದ್ವಿ. ಚಿಂತಾಮಣಿ ಒಂದು ನಮ್ಮ ಏನು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಲಿಮಿಟ್ ಬರುತ್ತೆ, ನಮ್ಮ ಒಂದು ವ್ಯಾಪ್ತಿಯಲ್ಲಿ ಅಪಘಾತಗಳನ್ನು ತಡೆಯುವಲ್ಲಿ ನಾವೆಲ್ಲರೂ ಈ ಸಾರ್ವಜನಿಕರಲ್ಲಿ ಒಂದು ಮನವಿ ಏನಂದರೆ, ಕಾನೂನಿನ ಪಾಲನೆ ಮಾಡೋಣ. ಕಾನೂನನ್ನು ನಾವು ಪಾಲನೆ ಮಾಡಿದಾಗ ನಾವು ಸುರಕ್ಷಿತವಾಗಿರ್ತೀವಿ.
ಏನೂ ಆಗೋದಿಲ್ಲ. ನಿಮ್ಮ ಇದರಲ್ಲಿ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗುತ್ತೆ. ಆ ರೀತಿ ಮಾಡಬಾರ್ದು. ರಸ್ತೆ ದಾಟುವಾಗ ವಾಹನ ಎರಡೂ ಕಡೆ ನೋಡಬೇಕು. ವಾಹನ ಬರ್ತಾ ಇದೆಯಾ ಇಲ್ವಾ, ನಾವು ರಸ್ತೆ ದಾಟ್ಬೋದಾ ಇಲ್ವಾ, ರಸ್ತೆ ದಾಟಿದ್ರೆ ವಾಹನ ನಮಗೆ ವಾಹನದಿಂದ ನಮ್ಗೆ ತೊಂದರೆ ಆಗುತ್ತಾ, ಅಪಘಾತ ಆಗುತ್ತಾ ಅನ್ನೋದನ್ನು ಮುಖ್ಯವಾಗಿ ಅರ್ಥಕೋಬೇಕು ಆ, ಶಾಲಾ ಮಕ್ಕಳು. ಮತ್ತು ರಸ್ತೆಗಳಲ್ಲಿ ನಿಮ್ಮ ತಂದೆ ತಾಯಿ ಜೊತೆಯಲ್ಲಿ ಬರ್ತೀರಾ, ಅವರು ವಾಹನಗಳನ್ನು ರಸ್ತೆಯಲ್ಲಿ ಅಡ್ಡಾದಿಡ್ಡಿ ಹಾಕಿ ಹೋಗ್ತಾರೆ. ಅವ್ರಿಗೆ ನೀವು ಹೇಳಬೇಕು, ರಸ್ತೆಯಲ್ಲಿ ವಾಹನಗಳು ಅಡ್ಡಾದಿಡ್ಡಿ ಹಾಕಬೇಡಿ, ಸಂಚಾರಕ್ಕೆ ತೊಂದರೆ ಆಗುತ್ತೆ, ಸಂಚಾರಕ್ಕೆ ತೊಂದರೆ ಆದರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಆಂಬ್ಯುಲೆನ್ಸು ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ ಅಂತ ಅವ್ರಿಗೆ ನೀವು ತಿಳಿಸ್ಬೇಕು. ನಿಮ್ಮ ತ- ತಂದೆ ತಾಯಿಗೆ ತಿಳಿಸ್ಬೇಕು. ಮನೆಯಲ್ಲಿ ತ್ರಿಚಕ್ರ ವಾಹನಗಳಿಗೆ ಎಲ್ಲ ರೀತಿ ಇನ್ಶೂರೆನ್ಸು ಕಟ್ಟಿ ಅದನ್ನು ಸುಸ್ಥಿರವಾಗಿ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕು ಅಂದರೆ, ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಸರ್ಕಾರದಿಂದ ಇನ್ಶೂರೆನ್ಸ್ ಕೊಡಬೇಕಂದ್ರೆ ಇನ್ಶೂರೆನ್ಸ್ ಗಾಡಿಗೆ ಮುಖ್ಯವಾಗಿ ಇನ್ಶೂರೆನ್ಸ್ ಇರಬೇಕು ಮತ್ತು ಲೈಸೆನ್ಸ್ ಇರಬೇಕು. ಇವೆರಡೂ ಇತ್ತು ಅಂದರೆ ಈ ಅಪಘಾತದಲ್ಲಿ ಏನು ಅಂತ ಕೈಯೋ ಅಥವಾ ಕಾಲು ಪ್ರಾಣನೋ ಏನೇ ಹೆಚ್ಚು ಕಡಿಮೆ ಆದ್ರೂ ಅವರಿಗೆ ಒಂದು ಸ್ವಲ್ಪ ಇನ್ಶೂರೆನ್ಸ್ ಬರ್ತದೆ. ಇನ್ಶೂರೆನ್ಸ್ ಬರ್ತದೆ, ಒಂದು ಹೊಸ ಒಂದು ಜೀವನದಲ್ಲಿ ಒಂದು ಸ್ವಲ್ಪ ಅನುಕೂಲ ಆಗ್ತದೆ. ಮತ್ತು ಮುಖ್ಯವಾಗಿ ಮನೆಗಳಲ್ಲಿ ತಿಳಿಸ್ಬೇಕು, ಜಾಸ್ತಿ ಹೆಚ್ಚಾಗಿ ಮದ್ಯ ಸೇವಿಸಿ ವಾಹನ ಚಾಲನೆ ಮಾಡ್ತಾರೆ. ಮದ್ಯ ಸೇವಿಸಿ ವಾಹನ ಚಾಲನೆ ಮಾಡೋದ್ರಿಂದ ನಮ್ಮ ವರ್ಷದಲ್ಲಿ ವರ್ಷಕ್ಕೆ ಸಾವಿರಾರು ಅಪಘಾತಗಳಾಗ್ತಾ ಇದೆ, ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಜಾಸ್ತಿ ಬರ್ತಾ ಇರೋದು ಅದರಿಂದನೇ.